ರೀ ರೀ.
ಏನು ಮತ್ತೆ ಕಿಲಿಗೆ ಬಂದೆ ನೀನು?
ಅದು ಅತ್ತೆಮ್ಮ ಕರೀತಾ ಇದ್ದಾರೆ, ಬನ್ನಿ ಹೋಗೋಣ.
ಎದಕ್ಕ ಎದಕ್ಕೆ ಬರಬೇಕು ನಾನು? ನಾನು ಬರಂಗಿಲ್ಲ, ನೀನು ಹೋಗು. ಅಲ್ಲ, ನನ್ನ ಯಾಕೆ ಚಿಲ್ಕ ಹಾಕೊಂಡು ಹೋಗಿದ್ದಿ ನೀನು? ನಾನು ಬರ್ಬೇಕಂತ ಎಷ್ಟು ಕರೆದ್ ನೀನು? ಒಂದು ಸರಿನೂ ಕೇಳಿಸ್ಲಿಲ್ಲ ನಿನಗೆ ನಾನು ಕರೆದಿದ್ದ?
ಇಲ್ಲ ರೀ, ನನಗೆ ಕೇಳಿಸ್ಲಿಲ್ಲ.
ಅಲ್ಲ, ರಾತ್ರಿ ನನ್ನ ದಬ್ಬು ಅಷ್ಟು ಧೈರ್ಯ ಬಂದ್ಬಿಡ್ತು ನಿನಗ?
ಮತ್ತೆ ನೀವು ಹೊಡೆದ್ರು ನಾನು ಹೊಡೆಸ್ಕೊಂಡು ನಾನು ಸುಮ್ಮನೆ ಇರಬೇಕು? ನಾನು ಇಷ್ಟಂತ ಹೊಡೆಸ್ಕೊಳ್ಳಿ, ನೀವೇ ಹೇಳಿ.
ಗಂಡ ಹೊಡೆದ್ರೆ ನಿನಗೆ ಹೊಡೆಸ್ಕೊಳಕ್ಕೂ ಆಗೋದಿಲ್ಲ, ಅದನ್ನ ಬಿಟ್ಟು ಅದನ್ನ ನನ್ನನ್ನೇ ದಬ್ಬು ಬಿಡ್ತೀನಿ ನೀನು.
ನೋಡ್ರಿ, ಅದನ್ನೆಲ್ಲ ಬಿಟ್ಬಿಡ್ರಿ. ಈಗ ಈಗ ಅತ್ತೆಮ್ಮ ಕರೀತಾ ಇದ್ದಾರೆ, ಬರ್ರಿ ಹೋಗೋನು. ಆ, ಅದೇನೋ ಹೇಳ್ಬೇಕಂತ ನಿಮಗೆ, ಅದಕ್ಕೆ ಕರೆಯತ್ತಿದ್ರು, ನಡೀರಿ ಹೋಗೋನು. ಇಲ್ಲ ಅಂದ್ರೆ ಹತ್ತಿರ ಇಲ್ಲಿ ಬರ್ತಾರಂತ, ಏನು ಮಾಡ್ತೀರಿ ನೋಡಿ, ನಿಮ್ಮ ಇಷ್ಟ, ನಾನಂತೂ ಹೋಗ್ತೀನಿ.
ನಾನು ಬರೋದಿಲ್ಲ, ಏನಾದರೂ ಮಾಡ್ಕೊ ಹೋಗು.
ಸರಿ ಆಯ್ತು ಬಿಡಿ, ನಾನು ಹಾಗೆ ಹೇಳ್ತೀನಿ ಅತ್ತೆಗೆ. ಅವ್ರು ಬರೋದಿಲ್ಲ ಅಂತ ಇದ್ದಾರೆ ಅತ್ತೆ, ನೀವೇ ಹೋಗಿ ಅಲ್ಲಿಗೆ ಅಂತ ನಾನೇ ಹೇಳ್ತೀನಿ.
ಅಯ್ಯೋ, ಇವಳು ಹಾಗೆ ಹೇಳೋಳು ಇದ್ದಾಳೆ. ಏ ನಿಂದ್ರು ಮೀನಾ, ಬರ್ತೀನಿ ಅಂತ ಹೇಳು.
ಸರಿ ಸರಿ, ಹಾಗೆ ಬನ್ನಿ ದಾರಿಗೆ.
ಏನಂದೆಲ್ಲ ಏನು?
ಏನಿಲ್ಲ ರೀ, ಆ, ಹೋಗೋಣ ಬನ್ನಿ ಅಂತ ಹೇಳಿದೆ ಅಷ್ಟೇ. ಅಮ್ಮ.
ಅಲ್ಲ, ನಿನಗೆ ನೋಡ್ಕೊಂಡು ಹೋಗಕ್ಕೆ ಬರಲ್ವಾ? ಕಾಲು ಜಾರತ್ತೆ ಬಿಡುತ್ತೆ ಅಂತ ಗೊತ್ತಾಗೋದಿಲ್ವಾ? ಈ ರೀತಿ ಬಿದ್ದಿದೆಯಲ್ಲ, ಎದ್ದೇಳು.
ಅಲ್ರಿ, ನಾನೇನು ಬೇಕು ಅಂತ ಬಿದ್ನ? ಕಾಲು ಜಾರಿ ಬಿದ್ದೆ. ಬಿದ್ರು ಯಾಕ್ರಿ ಹಿಂಗೆ ಮಾಡ್ತೀರಾ? ಏನು ಮಂದಿ ಬಂದು ಬಿದ್ದಂಗೆ ಮಾಡ್ತಾರಲ್ಲ, ನಾನೇ ತಾನೇ ಬಿದ್ದಿರೋದು, ನಿಮ್ಮ ಹೆಂಡ್ತಿನೇ. ಸರಿ ಸರಿ, ಹೇಳ್ತೀನಿ ತಡೀರಿ, ಸ್ವಲ್ಪ ಕಾಲು ಸಿಕ್ಕಾಕೊಂಡಿದೆ ಅಲ್ಲಿ.
ಇವಾಗಾದ್ರೂ ಸರಿಯಾಗಿ ನಡಿ, ಅದು ಬಿಟ್ಟು ಮತ್ತೆ ಬಿದ್ದರೆ ನೋಡು, ಮತ್ತೆ ಸರಿ ಇರೋದಿಲ್ಲ.
ನಾನೇನು ಬೇಕು ಅಂತ ಬಿದ್ದಿಲ್ಲ ರೀ, ಎಡವಿ ಬಿದ್ದೆ ಅಷ್ಟೇ. ನಿಮ್ಮ ಮೇಲೆ ಬೀಳಬೇಕು ಅಂತ ನನಗೇನು ಆಸೆ ಆಗಿಲ್ಲ, ಸರಿನಾ?
ಯಾರಿಗೆ ಗೊತ್ತು ಏನಿದೆಯೋ ಮನಸ್ಸಲ್ಲಿ ಅಂತ.
ಅಯ್ಯೋ ಕಮಲವ್ವ, ಇಷ್ಟೆಲ್ಲ ಆಯ್ತನ? ನಮ್ ತರುನು ನಾನ್ ನಾನು ಹಿಂಗ ಅನ್ಕೊಂಡಿರ್ಕಿಲ್ ಬಿಡು. ಆಕಿನ ಮನೆಗೆ ಕರ್ಕೊಂಬಂದು ಇಟ್ಕೊಂಡಾನಂದ್ರೆ ಎಷ್ಟು ಧೈರ್ಯ ಧೈರ್ಯ ಇರ್ಬೇಕು ಹೇಳ ನಮ್ಮ ಮಗಗನು. ನಾವ್ ಬಾಳ ಸರಿಗೆ ಕೊಟ್ಟವ್ರ ತಲಿ ಮೇಲೆ ಏರಿಸ್ಕೊಂಡ್ ಕುಂತ್ ಬಿಟ್ಟಿದ್ವು, ಅದಕ್ಕ ಹಿಂಗ್ ಮಾಡಾಕತ್ ಬಿಟ್ಟಾನೋ. ಅವಂಗ ಮೊದಲ ಸರಿಯಾಗಿ ಹೇಳ್ಬೇಕು ನೋಡು, ಹೆಂಡತಿ ಜೊತೆ ಸಂದಾಗ ಸಂಸಾರ ಮಾಡಂತ ಹೇಳಿ. ಇಲ್ಲ ಅಂದ್ರೆ ಹಿಂಗ ನಮ್ಮ ಮರ್ಯಾದೆ ತಕೊಂತ ಹೋಗ್ಬಿಡ್ತಾನೆ ನೀವು. ಆಗ ಮೊನ್ನೆ ಸಿದ್ದಪ್ಪ ನಾನು ಅಂದ, ಅಲ್ಲ ನಿಮ್ ತರುಣ ಇಲ್ಲಿ ಆ ಹುಡ್ಗಿ ಜೊತೆ ನಿಂತಿದ್ ನೋಡ್ರಿ, ಏನ್ ಮಾಡತ್ತಿದ್ರು ನಾ ಕೇಳಿರ ಹಂಗ ತೋರ್ಸಾತೀನಿ ಅಂತಂದ. ಮತ್ತ ಯಾಕ್ ನೀನ ಯಾಕೆ ತೋರ್ಸ್ಬೇಕಪ್ಪ, ಬ್ಯಾರೆದವ್ರು ಯಾರು ಇಲ್ಲ ನಿಮ್ ಮನ್ಯಾಗ ಅಂತ ಕೇರ. ಇಲ್ರಿ ಎಲ್ಲಾರು ಮಕ್ಕೊಂಡಿದ್ರು, ಹಂಗಾಗಿ ನಾ ಆಕಿ ಪಾಪ ಅವ್ರು ಬಂದಿದ್ರಲ್ಲ ಗೆಸ್ಟ್, ಅವ್ರಿಗೆ ನಿದ್ದೆ ಬರಾತಿರ್ಲಿಲ್ಲ, ಅದಕ್ಕೆ ಕರ್ಕೊಂಬಂದ ತೋರ್ಸಾತನ್ರಿ ಅಂತ ಕೇಸ್ ಹೇಳಿದಂತ. ಸಿದ್ದಪ್ಪ ನಾಂದ ನಾನು ಹೋಗ್ಲಿ ಬಿಡಂತ ಸುಮ್ಮನೆ ಆದ್, ನಂಗೆ ಕೇಳಾಕ್ ನೆನಪಾಗಿರ್ಲಿಲ್ಲ. ಆದ್ರ ಈಗ ಹಿಂಗ ಅನ್ನ ಅಂದ್ರ ನನಗ ಆಶ್ಚರ್ಯ ಆಯ್ತು ನೋಡ್ ಕಮಲಮ್ಮ. ಪಾಪ ಆಕಿನ ಒಂದ್ ಬಡವ್ರ ಮನೆಯಿಂದ ಮದ್ವಿ ಮಾಡಿ ಮಾಡ್ಕೊಂಡ್ ಬಂದಿರ್ತೇವ್ ನಾವ. ಆ, ಹಿಂಗ ಹಿಂಗೆಲ್ಲ ಆಗ್ಬಿಟ್ರ ನಾಳೆ ಅವ್ರ ತವ್ರ ಮನೆಯವ್ರು ಏನ್ ಮಾಡ್ಬೇಕು? ಮೊದ್ಲೇ ಪಾಪಕಿಗೆ ಅಪ್ಪ ಬೇರೆ ಇಲ್ಲ, ಇರೋದ ಒಬ್ಬ ತಾಯಿ ಮಾ ತಮ್ಮ ಅಷ್ಟ. ಅಂತದ್ರಾಗ ಎಲ್ಲಿ ಹೋಗ್ಬೇಕ ಆ ಹುಡುಗಿ? ಹಿಂಗ್ ಮಾಡಿರಿವ ನಮಗ ತಪ್ಪ, ನಾವ್ ತಪ್ಪನ್ಯಾಗ ಸಿಗಂಗಿಲ್ಲ. ಅಯ್ಯೋ ಇವ್ರು ಮದ್ವಿ ಮಾಡಿ ಅರ್ಜೆಂಟ್ ಅರ್ಜೆಂಟ್ಲೆ ಮದ್ವಿ ಮಾಡಿ ಕರ್ಕೊಂಡ್ ಹೋದ್ರು, ನನ್ನ ಮಗಳ ಜೀವನ ಹಾಳ್ ಮಾಡ್ಲು ಅಂತ ಕೆಸ ನಾಳೆ ಅವ್ರ ಅವ್ವ ಬಂದ್ ನಮಗಂದ್ರ ನಮ್ಮ ಮನೆಯ ಮಾನ ಮರ್ಯಾದೆ ಎಲ್ಲ ಹೋಗ್ಬಿಡ್ತೈತ್ ನೋಡ್ ಕಮಲಮ್ಮ. ಮೊದಲು ಅವ್ನ್ ಸರಿಯಾಗಿ ಬುದ್ಧಿ ಹೇಳಿ ನೋಡ್ ನೀನ.
ನೋಡ್ರಿ, ನಾ ಹೇಳು ಅಷ್ಟೇ ನಾ ಹೇಳ್ತೇನೆ, ನೀವು ಅವಂಗ ತಿಳಿಸಿ ಹೇಳ್ರಿ. ಯಾಕಂದ್ರ ಗಂಡಸರು ಗಂಡಸರಾಗೆ ಹೇಳ್ಬೇಕು, ನೀವು ಚಂದಾಗ ಹೇಳ್ರಿ, ಅವ ಕೇಳ್ತಾನ. ಈಗ ನಾನು ಹಂಗೆಲ್ಲ ಸರಿಯಾಗಿ ಹೇಳ್ತಾನೆ ನೋಡುನು, ಏನಂತಾನು ಕೇಳುನು. ಕರ್ಕೊಂಬಾ ಅಂತ ಹೇಳಿ ಮನ್ಯಾಗ ಕರ್ಕೊಂಬರ್ಲಿ. ಇವ್ರಿಬ್ರದ್ದು ಸರಿ ಹೋದ್ರ ನೆಕ್ಸ್ಟ್ ಮಗಂದ ಮದ್ವೆ ಮಾಡಾಕ ಯೋಚನೆ ಮಾಡಿದ್ರಾಯ್ತು.
ಹ್ಞೂ, ಇನ್ನ ಮನ್ಯಾಗ ಮದ್ವೆ ಆಗೋ ಹುಡುಗಿ ಐತಿ, ಇವ್ ಹಿಂಗ್ ಮಾಡ್ಕೊಂತ ಕುಂತ ಬಿಟ್ರ ನಾಳೆ ಹುಡುಗಿನ ಯಾರ ಮದ್ವೆ ಆಕಾರು? ಅದು ಕಬ್ರಿಲ್ಲ ಇವಂಗ. ಎಂತ ಮಗಾನು.
ನನಗೂ ಅದೇ ಯೋಚನೆ ಆಗಿತ್ರಿ. ನಾಳೆ ಇವ್ ಹಿಂಗ್ ಮಾಡ್ಕೊಂಡ್ ಕುಂತ್ ಬಿಟ್ಟಂದ್ರ ನಾಳೆ ಮಗಳ ಜೀವ ಹಾಳಾಗ್ಬಿಟ್ರೆ ಏನ್ ಮಾಡೋದು? ಅಯ್ಯ, ಅಣ್ಣ ಹಿಂಗ್ ಮಾಡ್ತಾನಂದ್ರ ತಂಗಿ ಹಂಗ ಮಾಡ್ತಾಳ ಅಂತಂದ್ರ ಏನ್ ಮಾಡೋದ್ರಿ? ಅದಕ್ಕಾಗಿ ಅವಂಗ ಸರಿಯಾಗಿ ಬುದ್ಧಿ ಹೇಳಿ ಹೆಂಡತಿ ಜೊತೆ ಚಂದಾಗ ಜೀವನ ಮಾಡಪ್ಪ, ನಮಗೊಂದ್ ಮೊಮ್ಮಗನ್ ಕೊಡಪ್ಪ ಅಂತ ಗ್ಯಾಸ ಹೇಳಿರಾಯ್ತು. ಮುಂದಿನ ವರ್ಷ ಅನ್ಕೊಡದಂದ್ರ ನಿಮ್ ತಂಗಿ ಮದ್ವೆ ಮಾಡೋಣ ಅಂತ ಹೇಳ್ಬಿಡು ನಂಗೆ.
ಹ್ಮ್, ಅಷ್ಟೇ ಹೇಳ್ಬಿಟ್ರಾಯ್ತು. ಆ ಎಲ್ಲಿ ಇನ್ನ ಬರ್ವಾರಲ್ಲ ಅವರು?
ಇಲ್ಲಂತ್ರಿ, ಮಕ್ಕೊಂಡಿದ್ದಂತ. ಅದಕ್ಕೆ ನಾನೇ ಎಬ್ಬಿಸ್ಕೊಂಡು ಕರ್ಕೊಂಡ್ ಬಾ, ಎಲ್ಲ ಏನ್ ಮಾತಾಡ್ಬೇಕು ಎಲ್ಲ ಇವತ್ತ ಮಾತಾಡಿ ಮುಗಿಸ್ಬಿಡೋಣ, ಇದನ್ನ ದಿನ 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 ಹಚ್ಕೊಂಡ್ ಕುಂದ್ರಕ್ ಆಗಲ್ಲ ಅಂತ ಹೇಳಿನ ನಾನು ಆಕಿಗೆ. ಅದಕ್ಕೆ ಕರ್ಕೊಂಡ್ ಬರಕ್ ಹೋಗ್ಯಾಳ.
ಅಪ್ಪ ಅಮ್ಮ ಕರೆದ್ರಿ ಅಂತೆ, ಏನಮ್ಮ ಏನಪ್ಪ?
ಬಾಯಪ್ಪ ಇಲ್ಲಿ, ನಿನ್ ಜೊತೆ ಭಾಳ ಮಾತಾಡೋದೈತಿ, ಬಾ ಇಲ್ಲಿ.
ಯಾಕಪ್ಪ ಅಮ್ಮ ಇಬ್ರು ಸಿಟ್ಟ ಮಾಡ್ಕೊಂಡ್ರಲ್ಲ? ಇಬ್ರದು ಮಕ ನೋಡ್ರೆ ನನಗಂತೂ ಭಯನಾಗಕತ್ ಬಿಟ್ಟತ್ ನೋಡಮ್ಮ.
ಅಲ್ಲ, ನೀನ್ ಹಿಂಗ್ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಕಿಲ್ಲ ನೋಡಪ್ಪ ತರುಣ. ನಿನ್ನ ನಾವ್ ಏನೋ ಅನ್ಕೊಂಡ್ಬಿಟ್ಟಿದ್ವು, ಆದ್ರ ನೀನ್ ನೋಡಿದ್ರೆ ಇಂಥ ಪರಿ ನಮಗೆಲ್ಲ ಮರ್ಯಾದೆ ತೆಗಿ ಕೆಲಸ ಮಾಡಿಬಿಟ್ಟಿಯಲ್ಲೋ ಅಯ್ಯಪ್ಪ.
ನನಗ ಸಿಟ್ಟು ಬಂದಿರೋದನ್ನ ನೋಡಿ ನಿನಗ ಭಯ ಆಗತೈತಿ. ನಿನ್ನೊಂದು ಹೊಡಿಬೇಕನ್ನೋ ಸಿಟ್ಟು ಬಂದ್ಬಿಟ್ಟತ್ ನನಗ. ಏನ್ ಮಾಡ್ಲಿ ಮಗನೇ ನಾನು, ಹೇಳು ಮೊದಲು ನನಗ.
ಯಾಕಮ್ಮ ಯಾಕಪ್ಪ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದೀರಾ ಅಂತ ತಪ್ಪು ನಾನೇನು ಮಾಡಿದ್ದೀನಿ ಅಂತ ಹೇಳಿ? ಅಲ್ಲ, ನಾನೇನು ಮಾಡಿದ್ದೀನಿ ಅಂತ ನೀವು ಕೋಪ ಮಾಡ್ಕೊಂಡಿದ್ದೀರಾ? ನಾನು ಫಸ್ಟ್ ಅದನ್ನ ಹೇಳಿ. ನನಗೆ ಒಂದು ಅರ್ಥನೇ ಆಗ್ತಾ ಇಲ್ಲ, ನೀವು ಯಾಕೆ ಕೋಪ ಮಾಡ್ಕೊಂಡಿದ್ದೀರಾ, ಯಾಕೆ ಹೀಗಿದ್ದೀರಾ ಅಂತ ಹೇಳಿ ನಂಗೆ ಅರ್ಥನೇ ಆಗ್ತಾ ಇಲ್ಲ. ಅಲ್ಲ, ಬೆಳಗ್ಗೆ ಬೆಳಗ್ಗೆ ನಿಮಗೆ ಏನಾಯ್ತಪ್ಪ? ಅಮ್ಮ ನಿಮಗೂ ಅಷ್ಟೇ, ಏನಾಯ್ತು ಬೆಳಗ್ಗೆ ಎದ್ದ ತಕ್ಷಣ ಯಾಕೆ ಈ ರೀತಿ ಕೋಪ ಮಾಡ್ಕೊಂಡಿದ್ದೀರಾ, ಏನಾಯ್ತು?
ಆ ಏನಾಕತಿ? ನೀ ಏನ್ ಮಾಡಿದಿ ನಿನಗೆ ಗೊತ್ತಾಗಬೇಕಾದ ಏನ್ ಕೆಟ್ಟ ಕೆಲಸ ಮಾಡಿದಿ ಅಂತ ಹೇಳಿ ನಾ ಮರ್ಯಾದೆ ಹೋಗುವಂತ ಕೆಲಸ ಮಾಡಿಬಿಟ್ಟಿದಿ ನೀನು. ಹಾ ಅಲ್ಲ, ಹಿಂಗ್ ಮಾಡಿದ್ರ ಹೆಂಗ ನೀನು? ಒಂದು ವರ್ಷ ಆತ್ ಮದುವೆ ಆಗಿ ಇನ್ನ ಮೊಮ್ಮಕ್ಕಳಿಲ್ಲ. ಅದಕ್ಕೆ ನಾವು ಮೊಮ್ಮಕ್ಕಳಿಲ್ಲ, ನಾವು ಈಕಿಗೆ ಮಕ್ಕಳಾಗುಲೇನು ಅಂತ ನಾವು ಅನ್ಕೊಂಡ. ನಾವು ನಿಮ್ಮಪ್ಪ ನನಗೆ ಅದನ್ನ ಅನ್ನತಾನ, ಅಯ್ಯ ಹುಡುಗಿ ಮಕ್ಕಳಾಗುಲ್ಲ, ಆಕಿನ ಬಿಟ್ಟಿಸಿ ಆಕಿಗೆ ಡೈವರ್ಸ್ ಕೊಡಿಸಿ ಬೇರೆ ಮದುವೆ ಮಾಡೋಣ ಅಂತ ಹೇಳಿ. ನೀ ಆಕಿ ಜೊತೆ ನೆಟ್ಟಗ ಇಲ್ಲ ಅಂದ್ರೆ ಆಕಿಗೆ ಹೆಂಗ್ ಮಕ್ಕಳಾಕಾವು? ಹಾ
ಇಲ್ಲಮ್ಮ, ನಾನು ಆಕಿ ಚೆನ್ನಾಗೇ ಇದೀವಲ್ಲ, ನಿನ್ಗೆ ಯಾರು ಹೇಳಿದ್ರು ನಾವು ಚಲೋ ಇಲ್ಲ ಅಂತೇಳಿ? ಏ ಮೀನಾ, ನೀನೇನಾದ್ರೂ ಹೇಳಿದ್ಯಾ ಅಮ್ಮಗ ನಾವು ಚಲೋ ಇಲ್ಲ ಅಂತೇಳಿ? ಹಾ.
ಇಲ್ಲಿ ನೀನು ನನ್ ನೋಡ್ಕೊಂಡು ಮಾತಾಡ, ಅಕ್ಕಿ ನೀನ್ ಕೇಳ್ತಿದಿ ನೀನು? ಹಾ, ಇಲ್ಲಿ ನನ್ ನೋಡ್ ಮಕ ನೋಡ್ಕೊಂಡು ಮಾತಾಡ್ ನೀನು. ಅಕ್ಕಿ ಮೇಲೆ ಏನ್ ಸಿಟ್ಟು ನೀನ್ ದರ್ಪ ಹಾಕಿದ ಮೇಲೆ ತೋರಿಸಿದಿ ನೀನು? ತೋರಿಸಿದ್ ನನ್ನ ಮೇಲೆ ನಿಂದ ಏನ್ ಸಿಟ್ಟು ಐತೆ ಅಂತ ಹೇಳಿ.
ಇಲ್ಲಪ್ಪ, ನಾನೇನು ಸಿಟ್ಟು ತೋರಿಸ್ತಾ ಇಲ್ಲ, ಕೇಳ್ತಾ ಇದ್ದೀನಿ. ನಾವಿಬ್ರು ಚೆನ್ನಾಗಿಲ್ಲ ಅಂತ ಹೇಳು ಅಮ್ಮಂಗ, ನಾವು ಹೆಂಗಿದು ಅಂತ ಹೇಳು ಅಮ್ಮಂಗ, ನಾನು ನಿನ್ನ ಇಷ್ಟು ಪ್ರೀತಿ ಮಾಡ್ತೀನಿ ಅಂತ ಹೇಳು ಅಮ್ಮಗ ಅಂತ ಹೇಳಾಕತ್ತಿದ್ನಿ ಅಷ್ಟೇ ಅಪ್ಪ.
ನೀನ್ ಯಾವಾಕಿ ಪ್ರೀತಿ ಮಾಡತ್ತಿದಿ, ಯಾವಾಕಿ ಜೊತೆ ಸಂಸಾರ ಮಾಡತ್ತಿದಿ, ಯಾವಾಕಿ ಜೊತೆ ಹೊಂದಾಣಿಕೆ ಅದಿ, ಯಾರ ಜೊತೆ ಚಕ್ಕಂದ ಆಡತಿ ಅಂತ ನಮಗೆಲ್ಲ ಗೊತ್ತಾಗೈತಿ. ಏನ ನೀನು ಭಾಳ ನಾಟಕ ಮಾಡಕ್ ಹೋಗ್ಬೇಡ ತರುಣ. ನೀನ್ ಏನು ಅನ್ಕೊಂಡ್ಬಿಟ್ಟಿದ್ದು ನಾವು, ನೀನು ನಮ್ಮ ಮಗ ಆಗಿ ಇಂಥ ಕೆಲಸ ಮಾಡ್ತೀಯ ಅಂತ ಕೆಲಸ ನಾನು ಅನ್ಕೊಂಡಿರ್ಕಿಲ್ಲ ನೋಡಪ್ಪ.
ಅಪ್ಪ ಯಾಕಪ್ಪ ನನ್ನ ಹೊಡೆದೆ ಅಂತ ತಪ್ಪು ನಾನು ಏನು ಮಾಡಿದ್ದೀನಿ ಅಪ್ಪ? ಪ್ಲ ಫಸ್ಟ್ ಅದನ್ನ ಹೇಳಪ್ಪ. ನೀನು ಈ ರೀತಿ ನನ್ನ ಹೊಡೆದ್ರ ಹೆಂಡತಿ ಮುಂದೆ ನನಗೆ ಮರ್ಯಾದೆ ಹೋಗೋದಿಲ್ವಾ ಅಪ್ಪ?
ಸುಮ್ಮನೆ ಇದ್ರೆ ಸರಿ ಮಗನೇ, ಇವಾಗ ನಾನೊಂದು ಹೊಡಿತೀನಿ ನೋಡು ಇವಾಗ. ಅಲ್ಲ, ನೀನು ಮಾಡೋದೆಲ್ಲ ಮಾಡಿ ಮತ್ತೆ ಇವಾಗ ಏನಾಯ್ತು ಅಂತ ಕೇಳ್ತಿದ್ದಿ? ಹಾ, ಬಾ ಮೀನಾ ಇಲ್ಲಿ ಬಾ. ನೋಡಿ ಹುಡುಗಿ ಮಕ ನೋಡು, ಏನಾಗೈತಿ ಹುಡುಗಿಗೆ? ದಂತದ ಗೊಂಬಿದ್ದಂಗ ಅದಾಳ, ತೆಳ್ಳಗ ಬೆಳ್ಳಗ ಇರಾಕೆ ನೋಡಿ ನಿನಗ ತಂದು ಕಟ್ಟಿದು ಅದಕ್ಕೆ ನಿನಗ ಸೊಕ್ಕ ಬಂದತ್ತಲ್ಲ ಮೈಯಾಗ. ಹಾ, ನಿನಗೆ ಎಂತಾಕಿನಾರ ಆನಿ ಅಂತಕಿನ ತಂದ ಮದ್ವಿ ಮಾಡ್ಬೇಕಾಗಿತ್ತ. ಹಾ, ಗೊತ್ತಾಗೈತಿ ನಿನಗ ಅವಾಗ. ನಾ ಹೋಗಲ್ ಬಿಡು, ಚಂದನ ಹುಡುಗಿನ ತಂದ ಮನಿ ನಮ್ಮ ಸೊಸೆ ಹಾಕಾಳು, ಆ ನಮ್ಮ ಮಗ ಚಂದಾಗ ನೋಡ್ಕೋತಾಳು ಅಂತ ಹೇಳಿ ಹೋಗಿ ಹಳ್ಳಿ ಹುಡುಗಿನ ನಿನಗೆ ಇಷ್ಟ ಇಲ್ಲ ಅಂತ ಮದ್ವಿ ಮಾಡಿದ್ದು ಅಂತ ತಪ್ಪ ನಿಂದ? ಹ್ಮ್ ನಿನಗ ಆಕಿ ಗೀತಿ ಬೇಕಾಗ್ಯಾಳು ನಿನಗ? ಆ ಗೀತೆ ಅಂದ್ರೆ ಇಷ್ಟ ನಿನಗ? ಏನ್ ನೋಡಿದೆ ಆಕಿ ಗೀತಿ ಅಂತ? ನೀ ಏನಾಯ್ತು ಕಂಡತ್ ನಿನಗ ಆಕಿ ಅಂತಕ? ಅದನ್ನ ಹೇಳಿ ಫಸ್ಟ್ನೇಕ. ಇಂಥ ಹುಡುಗಿನ ಬಿಟ್ಟು, ಬಂಗಾರದಂತ ಹುಡುಗಿನ ಬಿಟ್ಟು ಆ ಗೀತಿ ಏನು ಬಿದ್ದಿದಿ ನೀನು?
ಅಮ್ಮ, ನಿಮ್ಗೆ ಹೆಂಗೆ ಗೊತ್ತಾತಮ್ಮ? ಅದು ಗೀತಾ ನನ್ನ ಫ್ರೆಂಡ್ ಅಷ್ಟೇ ಅಮ್ಮ ಅವಳು. ಅವಳನ್ನ ನಾನು ಇಷ್ಟಪಡ್ತಾ ಇಲ್ಲ ಅಮ್ಮ. ನಿಮ್ಗೆ ಯಾರು ಹೇಳಿದ್ದು ಅಮ್ಮ? ನಾನು ಅವಳನ್ನ ನಾನು ಇಷ್ಟಪಡ್ತಾ ಇಲ್ಲ ಅಮ್ಮ.
ಬಾಯ್ ಮುಚ್ಚು ನೋಡು, ಇನ್ನೊಂದು ಕಪಾಳ ಕೊಡಿತಾನ ಮಗನ ನಿನ್ನ. ಮೊನ್ನೆ ಸಿದ್ದಪ್ಪನ ಹೇಳಿದ್ ನನಗ, ನಾನು ಹೋಗ್ಲಿ ಬಿಡು ಇರ್ಬ ಸುಮ್ನ ಅಡ್ಡಾಡ್ತಾರಲ್ಲ ಅಂತ ನಾನ್ ಸುಮ್ನ ಆದ್ರ ನೀ ಇಂಥದೆಲ್ಲ ನಡ್ಸಿಯ ಮಗನೇ ನೀನ. ಇನ್ನ ಮನ್ಯಾಗ ಒಬ್ಬಾಕಿ ಮದ್ವಿ ಮಾಡು ತಂಗಿದಾಳು, ಅದೆಲ್ಲ ಗೊತ್ತಾಗಲ್ಲ. ಮತ್ ತಂಗಿ ಮದ್ವಿ ಮಾಡ್ಬೇಕು ಮಾ ಅದು ಮಾಡ್ಬೇಕು ಅಂತ ಗೊತ್ತಿಲ್ಲ ಅವನಿಗೆ. ತಳ ಇನ್ನ ಇನ್ನೊಬ್ಬಾಕಿ ಜೊತೆ ಚಕ್ಕಂದ ಆಡ್ಕೊಂಡು ಹೊಂಟಿದ್ದಾನ ಮಗ.
ಇಲ್ಲಪ್ಪ ಇಲ್ಲ, ನಾನು ಅವಳ ಸುತ್ತು ಕಡೆ ಎಲ್ಲ ಮನೆ ನೋಡ್ತಾನಂದ್ಲು, ಮನೆ ತೋರ್ಸತ್ತೀನಪ್ಪ. ಅದು ನಾನು ಅವಳ ಮನೆ ಅಷ್ಟೇ ತೋರಿಸ್ಕೊಂಡು ಕರ್ಕೊಂಡು ಬಂದೆ ಅಪ್ಪ. ಅದು ಬಿಟ್ಟರೆ ನಮ್ಮಿಬ್ಬರ ಮಧ್ಯೆ ಏನೂ ಇಲ್ಲಪ್ಪ. ಸಿದ್ದಪ್ಪನ ಏನು ನೋಡಿದ್ರೇನೋ ನನಗೂ ಗೊತ್ತಿಲ್ಲಪ್ಪ.
ಮಗನ, ನನ್ನ ಮುಂದೆಲ್ಲ ನೀನ್ ಸುಳ್ಳು ಹೇಳ್ಬೇಡ. ಸಿದ್ದಪ್ಪನ ನನ್ನ ಹಳಿ ಫ್ರೆಂಡ್ ಅವ. ಅವ ನನಗೆ ಹೇಳಿದ, ನೀನ್ ಆಕೆ ತಪ್ಕೊಂಡಿದ್ದು ಹೇಳಿದ, ನೀನ್ ಆಕೆ ಕೈ ಹಿಡ್ಕೊಂಡಿದ್ದು ಹೇಳಿದ, ಎಲ್ಲ ಹೇಳಿದ ನನಗ. ನೀವು ಮಾತಾಡಿದ್ದೆಲ್ಲ ಅವ್ನಿಗೆ ಕೇಳಿಸೈತಂತ. ಹಾ, ಏನೋ ಮೀನಾಗ ಬಿದ್ದು ಬು- ಬುದ್ಧಿ ಕಳಿಸ್ತಾನು, ಅದ್ ಮಾಡ್ತಾನು, ಇದು ಮಾಡ್ತಾನು ಅಂತೆಲ್ಲ ಹೇಳಿದಾಳ ಅಂತಕಿನು ನೀನು ಹೇಳಿದಂತ. ಅದಕ್ಕೆ ರಾತ್ರಿ ಬರುವಾಗ ಕುಡ್ಕೊಂಡ್ ಬಂದಿದಿ. ನೀ ಕುಡ್ಕೊಂಡ್ ಬಂದಿದ್ರು ಅವನ ನೋಡಿದ ನನಗ, ಹೇಳಿದ ನನಗ ಅವ ಕುಡ್ಕೊಂಡ್ ಬಂದಿರೋದನ್ನ. ಶಿಸ್ತ ನಿಂದ್ರಾಗ ಬರ್ದಂಗ ಕುಡ್ಕೊಂಡ್ ಬಂದಿದ್ದಿ ಅಂತ ನಾವು ಮಕ್ಕೊಂಡ್ ಮ್ಯಾಲ. ಹಾ, ಆ ಹುಡುಗಿ ಏನ್ ಮಾಡ್ಬೇಕು? ಆ ಹುಡುಗಿನ ಅಂತ ಬರೀ ಕಪಾಳ ಹೊಡೆದಿದ್ದೀನಿ ನೀನು. ನಾನು ನೋಡಿ ಇಲ್ಲ ಬೆಳಿಗ್ಗೆ ನಿಮ್ಮವ್ವ ಅಂದಾಗ ನನಗ್ ಗೊತ್ತಾತ್ ನೋಡು.
ಹೌದಪ್ಪ, ನಿಮಗೆಲ್ಲ ಗೊತ್ತಾಗೈತಲ್ಲ, ಚಲೋನೇ ಆಯಿತು. ನನಗೆ ಇವಳ ಜೊತೆ ಸಂಸಾರ ಮಾಡೋಕ್ಕಾಗಲ್ಲ ಅಮ್ಮ. ನಾನು ಮಧ್ಯೆ ಹೇಳ್ತೀನಿ ನಿಮಗೆ, ನನಗೆ ಇವಳಂದ್ರೆ ಇಷ್ಟ ಇಲ್ಲ. ನಾನು ಒಂದು ಹುಡುಗಿನ ಇಷ್ಟಪಡ್ತಾ ಇದ್ದೀನಿ. ನನಗೆ ಇವಾಗ ಮದುವೆ ಬೇಡ, ನಾನು ಅವಳನ್ನೇ ಮದುವೆ ಆಗೋದಂತ ನೀನು ಹೇಳಿದೆ ತಾನೇ ಅಮ್ಮ. ನಾನು ನೀನು ಹೇಳಿದ ಮೇಲೂ ನನಗೆ ಯಾಕೆ ಇವಳನ್ನ ತೊಗೊಂಬಂದು ಕಟ್ಟಿದೆ ಅಷ್ಟೇ ಹೇಳು. ಅಲ್ಲ, ನಾನು ಚೆನ್ನಾಗಿರೋದು, ನನಗೆ ಇಷ್ಟ ಬಂದವ್ರನ್ನ ಮದುವೆ ಆಗೋದು ನನಗೂ ಆಸೆ ಇರಲ್ವಾ? ಅದನ್ನ ಬಿಟ್ಟು ನಿನಗೆ ಇಷ್ಟ ಬಂದವ್ರನ್ನ, ಅಪ್ಪ ಇಷ್ಟ ಬಂದವ್ರನ್ನ ನೀವು ಮದುವೆ ಮಾಡಿದ್ರೆ ಅವ್ರ ಜೊತೆ ನಾನು ಹೇಗೆ ಹೊತ್ಕೋಬೇಕು? ನನಗೆ ಇವಳಂದ್ರೆ ಇಷ್ಟ ಇಲ್ಲ ಅಮ್ಮ. ಇವಾಗಲೂ ಹೇಳ್ತಾ ಇದ್ದೀನಿ, ನನಗೆ ಇವಳಂದ್ರೆ ಇಷ್ಟ ಇಲ್ಲ. ನಿಮಗೆಲ್ಲ ಸತ್ಯ ಗೊತ್ತಾದ್ಮೇಲೆ ಏನು ಮುಚ್ಚಿಡೋದಿದೆ ಹೇಳು. ನನಗೆ ಗೀತಾ ಅಂದ್ರೆ ತುಂಬಾ ಇಷ್ಟ. ಗೀತಾ, ಏ ಗೀತಾ, ಬಾರೇ ಇಲ್ಲಿ. ಅಪ್ಪ ಅಮ್ಮಂಗೆ ಇವತ್ತೆಲ್ಲ ಗೊತ್ತಾಗಿದೆ, ಎಲ್ಲ ಹೇಳೋಣ.
ಎಲ್ಲಿದಾಳ ಗೀತಾ? ಗೀತಾನ ಒದ್ದು ಹೊರಗೆ ಹಾಕಿದ್ದು ಆಯ್ತು. ಏನು ಮುಂದಕ್ಕೆ ಇಲ್ಲಿ ಏನಾರ ಬಂದ್ರ ಆಕಿನ ಕಾಲು ಕತ್ತರಿಸ್ತೀನಿ ಅಂತ ಹೇಳಿದ ಆಕಿನ ಆಕಿನ ಮಗಳನ್ನ. ಅವ್ರ ಅಪ್ಪ ಅಮ್ಮ ಹೇಳ್ತಾನ ಅಂದ್ರೆ ಓಡಿಗಾಳ, ಊರ ಬಿಟ್ಟು ಹೋಗಿದಾಳ ಆಕಿ. ಹ್ಮ್ ಈಗಲ್ಲ ಆಕಿ ಹೋಗಿ ಬಾಳೊತ್ತಾಯ್ತು, ನೀನ್ ಈಗ ಬೇಕಾಗಿತ್ತಿ ನೀನ್ ಗೀತಾ? ಎಲ್ಲಿದಾಳ ಗೀತಾ? ಏನೇ ಇದ್ರು ಇನ್ ಮ್ಯಾಲ ನಿನಗೆ ಮೀನಾನೇ ಅಲ್ಲ, ಆಕಿನ ನೀನು ಲವ್ ಮಾಡ್ಬೇಕು, ಆಕಿನ ಎಲ್ಲ ಚಂದಾಗಿರ್ಬೇಕು, ಇಬ್ಬರು ಸೇರಿ ತಂಗಿ ಮದುವೆ ಮಾಡ್ಬೇಕು ನೋಡು ಅಷ್ಟ. ನೀವು ಇನ್ ಮ್ಯಾಲ ನಮಗೆ ಒಂದ್ ಮೊಮ್ಮಗನ್ ಕೊಡ್ಬೇಕು. ಹೆಂಗಿರ್ತೀವೋ ಬಿಡ್ತೀವೋ ಅದು ನಿನಗ್ ಬಿಟ್ಟಿರೋದು.
ಇಲ್ಲ ಅಮ್ಮ, ನೀವು ಹೇಳಿದ್ರಿ ಅಂತ ನನಗೆ ಈಕೆ ಜೊತೆ ಜೀವನ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಈಕೆ ಚೆನ್ನಾಗಿರ್ಬೋದು ನೋಡಾಕ, ನೋಡಾಕ ಚೆನ್ನಾಗಿದ್ರೆ ಇಷ್ಟ ಆಗಂಗಿಲ್ಲ. ನಮ್ಮ ಮನಸ್ಸಿಗೂ ಇಷ್ಟ ಆಗಬೇಕು. ನಮ್ಮ ಮನಸ್ಸಿಗೆ ಈಕಿ ಮೇಲೆ ಒಂಥರ ಫೀಲಿಂಗ್ಸ್ ಬರ್ಬೇಕು. ನನಗೆ ಈಕಿ ಮೇಲೆ ಯಾವುದೇ ರೀತಿಯಾದ ಭಾವನೆ ಇಲ್ಲ ಅಮ್ಮ. ನೀನು ಹೇಳೋದ್ರಿಂದ ಅದು ಹುಟ್ಟಲ್ಲ.
ಏನೋ ಮಗನೇ ಹುಟ್ಟಲ್ಲ ಗಿಟ್ಟಲ್ಲ ಅಂತ ಹೇಳ್ತಿದ್ದಿ. ಅಲ್ಲ, ನಾನು ಮದ್ವೆ ಆಗ್ಬೇಕಾರ ನಮ್ಮ ಅಪ್ಪ ಅಮ್ಮ ತೋರಿಸಿ ಕರ್ಕೊಂಡು ಹೋಗಿ ಆ ನಿಮ್ಮಮ್ಮನ್ನ ತೋರಿಸಿದ್ರು. ನಾನು ನಿಮ್ಮಮ್ಮನ ನನ್ನ ಲವ್ ಮಾಡಿದ್ನಿ, ಇಷ್ಟ ಇರ್ಲಿಲ್ಲ. ಆಮೇಲೆ ಕಮಲಮ್ಮನ್ ಮದ್ವೆ ಆದ್ನಿ. ಮದ್ವೆ ಆಗಿ ಒಂದ್ ವರ್ಷ ನಾವು ಹಿಂಗ ಅನುಭವಿಸಿದ್ವು. ಆದ್ರ ನಿನ್ನಂಗ ಕೆಲಸ ಮಾಡ್ಲಿಲ್ಲ ನಾ. ಆಕಿ ಹಿಂದಿಂದ ಓಡಾಡ್ದು ಮಾಡುದು ಮಾಡ್ಲಿಲ್ಲ. ಕಮಲಮ್ಮನ ಚಂದಾಗ ನೋಡ್ಕೊಂಡು ಕಮಲಮ್ಮನ ಜೊತೆ ಚಂದಾಗ ಸಂಸಾರ ಮಾಡಿ ಆಮೇಲೆ ನೀ ಹುಟ್ಟಿದಿ, ಆಮೇಲೆ ಮಧು ಹುಟ್ಟಿದ್ಲು. ಈಗ ನಾ ಎಂತ ಚಲೋ ಅದವು. ಅದನ್ನ ಬಿಟ್ಟು ಹಂಗ ಮರಿಬೇಕು, ಮುಂದಿನ ಜೀವನ ನೋಡ್ಕೋಬೇಕು. ಅದನ್ನ ಬಿಟ್ಟು ನನಗೆ ಅಕ್ಕಿ ಬೇಕು, ಈಕಿನ ಡೈವರ್ಸ್ ಕೊಡಕ್ಕೆ ಮದ್ವೆ ಆಗ್ತಾನೋ ಮಾಡ್ತಾನೋ ಅಂತ ಅಂದ್ರೆ ನಾನ್ ಮಾತ್ರ ಸುಮ್ನೆ ಇರಲ್ಲ ಮಗನಿ. ಮನ್ಯಾಗ ಮದ್ವಿ ಮಾಡು ಮಗಳದಾಳ ಅಂತದ್ರಾಗ ನೀ ಇಂಥ ಕೆಲ್ಸ ಎಲ್ಲ ಮಾಡ್ಕೊಂತ ಹೊಂಟಿ, ನಾವು ಏನಾರ ಮಾಡ್ಕೊಂಡ್ ಸತ್ತ ನಿನ್ ಹೆಸರು ಬರ್ದಿಟ್ಟು ನಾವ್ ಇಬ್ರು ಸಾಯ್ತು ನೋಡು. ಇದನ್ನ ನೆನಪಿಟ್ಕೊ ನೀನು.
ನಾನು ಅಷ್ಟ ನೋಡು, ನೀನು ಈಕಿ ಜೊತೆ ಚಂದಾಗ ಸಂಸಾರ ಮಾಡ್ಕೊಂಡು ಹೋದಿ, ನಾವು ಗಂಡ ಐತಿ ಚಂದ ಇರ್ತೇವ್, ನಾವು ಮನ್ಯಾಗ ಚಂದ ಇರ್ತೇವ್. ಅದನ್ನ ಬಿಟ್ಟು ನಾವು ಒಂದು ಮೊಮ್ಮಕ್ಕಳನ್ನ ಆಟ ಆಡ್ಸ್ಕೊಂಡ್ ಚಂದ ಇರ್ತೇವ್. ನೀನ್ ಅದನ್ನ ಬಿಟ್ಟು ಏನಾದ್ರೂ ನಿಂದ ನೀನ್ ನಡ್ಸಿದೆ ಅಂದ್ರ ನಿನ್ನ ಹೆಸರು ಬರ್ದಿಟ್ಟು ನಾವಿಬ್ರು ಸತ್ತೋಗ್ಬಿಡ್ತೇವ್ ನೋಡು. ನಾವು ಸಾಯ್ದ್ ಬೇಕೋ ನಿನಗೆ ಈ ಜೊತೆ ಜೀವನ ಮಾಡೋದ್ ಬೇಕೋ ನೀನೇ ಯೋಚನೆ ಮಾಡು.
ಅಲ್ಲ ಅಪ್ಪ ಅಮ್ಮ, ನೀವು ಸಾಯ್ತೀನಿ ಅಂದ್ರೆ ಹೆಂಗಪ್ಪ ಅಮ್ಮ? ಪ್ಲೀಸ್ ಅಮ್ಮ, ನನ್ನ ಮಾತನ್ನ ಅರ್ಥ ಮಾಡ್ಕೊ. ನನಗೆ ಗೀತಾನ್ ಬಿಟ್ಟಿರಕ್ಕಾಗಲ್ಲ ಅಮ್ಮ, ಪ್ಲೀಸ್ ಅಪ್ಪ, ನನಗೆ ಗೀತಾನ್ ಬಿಟ್ಟಿರಕ್ಕಾಗಲ್ಲ. ನಾನು ಅವಳ ತುಂಬ ವರ್ಷದಿಂದ ಲವ್ ಮಾಡಕತ್ತೇನೆ. ಇವಾಗ ನಾನು ಆಕಿನ ಹೆಂಗೆ ಬಿಟ್ಟಿರಲಿ? ಮೀನನ್ ಜೊತೆ ನನಗೆ ಸಂಸಾರ ಮಾಡೋಕೆ ಇಷ್ಟ ಇಲ್ಲ ಅಮ್ಮ, ಪ್ಲೀಸ್ ಅರ್ಥ ಮಾಡ್ಕೊ. ನೀವು ಸಾಯೋ ಮಾತೆಲ್ಲ ಆಡಕ್ಕೆ ಹೋಗ್ಬೇಡ್ರಿ. ನೀವು ಇಲ್ಲ ಅಂದ್ರೆ ನಾನೇ ಇಲ್ಲ, ನೀವೇ ಇಲ್ಲ ಅಂದ್ರೆ ನಾ ಹೆಂಗಿರ್ಲಿ ಅಮ್ಮ ಭೂಮಿ ಮೇಲೆ? ನನ್ನನ್ನು ಬೆಳೆಸಿ ದೊಡ್ಡವ್ರು ಮಾಡಿ ನನಗೊಂದು ಚಲೋ ನೌಕರಿ ಕೊಡ್ಸಿದಿರಿ. ಇವಾಗ ನೀವೇ ಇಲ್ಲ ಅಂದ್ರೆ ನಾನು ಇದ್ದಾದ್ರೂ ಏನು ಮಾಡಲಿ ಅಮ್ಮ?
ಹೌದಲ್ಲ? ಹಂಗಾದ್ರೆ ನೀನ್ ಏನ್ ಮಾಡು, ಇನ್ ಮೇಲೆ ಮೀನಾ ಜೊತೆ ಚಂದಗ ಇರು. ನೀನ ನೋಡು, ಆಕಿ ಮ್ಯಾಲ ತಾನಾಗೆ ಪ್ರೀತಿ ಬರ್ತತಿ, ತಾನಾಗೆ ನಿಮಗ ಪ್ರೀತಿ ಹುಡ್ತತಿ. ನೀವು ಇಬ್ರು ಆಕಿನ ನೀನು ಮರ್ತಿ ಅಂದ್ರೆ ಈಕಿ ಮ್ಯಾಲ ನಿನಗೆ ತಾನಾಗೆ ಪ್ರೀತಿ ಬರ್ತತಿ. ಯಾಕಂದ್ರ ನೀವು ಈಕಿನ ನೋಡ್ಕೊಂತ ಇದ್ರೆ ನಿನಗೆ ಯಾವಾಗ್ಲೂ ಪ್ರೀತಿ ಬರ್ತತಿ. ನೀ ಇದನ್ನ ಬಿಟ್ಟು ಕುಡಿಯೋದು ಅದನ್ನ ಮಾಡೋದು ಮಾಡ್ಯಾರ ನಿನಗೂ ಪ್ರೀತಿ ಬರಂಗಿಲ್ಲ, ಆಕಿ ನಿನಗೆ ಮರೆಯಾಕು ಆಗಂಗಿಲ್ಲ. ಆಕಿ ನಿನಗ ರೊಕ್ಕದ ಆಸೆಗೋಸ್ಕರ ನಿನ್ನ ಪ್ರೀತಿ ಮಾಡಿಳ ಅಂತ ಹೇಳಿ ನಮಗ ಹೋದ್ಲು. ಅದಕ್ಕಾಗಿ ನಾನು ಹೇಳ್ತಾ ಇರೋದು ನಿನಗ. ನೋಡು, ಬರೀ ನಾನು ಆಕಿಗೆ ಐವತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಕ್ಕೆ ತಗೊಂಡು ಹೋಗ್ಬಿಟ್ಲ ಆಕಿ ಮನಿ ಬಿಟ್ಟು. ಆಕಿಗೆ ನೀನು ಮುಖ್ಯ ಆಗಿರ್ಲಿಲ್ಲ, ರೊಕ್ಕ ಮುಖ್ಯ ಆಗಿತ್ತು. ಆದ್ರೆ ಮೀನಾಗ ರೊಕ್ಕ ಮುಖ್ಯ ಅಲ್ಲ, ನೀನು ಮುಖ್ಯ. ಅದನ್ನ ಯೋಚನೆ ಮಾಡು. ನಾವು ಮುಖ್ಯ, ನಮ್ಮ ಎಷ್ಟು ಚಂದ ನೋಡ್ಕೋತಾಳ, ಇಂಥ ಸೊಸೆ ನಮ್ಗೆ ಎಲ್ಲಿ ಸಿಗ್ತಾಳು, ಅದನ್ನ ಯೋಚನೆ ಮಾಡೋ ತರ ನೀನು. ಅದನ್ನ ಯೋಚನೆ ಮಾಡಿ ಮೀನನ್ ಜೊತೆ ಚಂದಾಗ ಜೀವನ ಮಾಡು. ಮುಂದಿನ ವರ್ಷ ಅಥವಾ ಅನ್ನೋ ಅಷ್ಟ್ರಲ್ಲಿ ನಮಗೊಂದು ಮಗುನ ಕೊಡ್ರಿ. ಮತ್ತೆ ನಾವು ಮಕ್ಕಳನ್ನ ಆಟ ಆಡ್ಸ್ಕೊಂತ ಕುಂದಿರ್ತಾವ ಮನ್ಯಾಗ. ಆಮೇಲೆ ಮದುವೆ ಮದ್ವೆ ಮಾಡೋಣ, ಹುಡುಗ ನೋಡೋನು. ನೀವು ಚಂದಾಗ ಇದ್ರ ಇದೆಲ್ಲ ಆಗ್ತತಿ. ನೀವ ಚಲೋ ಇರಲಿಲ್ಲ ಅಂದ್ರೆ ಇದೆಲ್ಲ ಎಲ್ಲಿ ಆಗ್ಬೇಕು? ನೀನೇ ಯೋಚನೆ ಮಾಡು.
ಇದೆಲ್ಲ ಆದ್ಮೇಲೂ ಆ ಹುಡುಗಿ ನಿನ್ನ ಜೊತೆ ಜೀವನ ಮಾಡ್ತಂದ್ರ ಆಕಿಗೆ ನಾವು ಕೈ ಮುಗಿಬೇಕು ನಾವು ಆಕಿಗೆ ಮೀನಾಗ. ಯಾಕೆ ಹೇಳು, ನಿನ್ನ ಇಷ್ಟ ಎಲ್ಲ ಹೊಲಸ್ ಕೆಲಸ ಮಾಡಿರನು ಆ ಹುಡುಗಿ ಇನ್ನ ಸುಮ್ಮನೆ ಐತಿ. ಬ್ಯಾರೆದಾಕಿದ ಆಗಿದ್ರ ಏ ಹೋಗಲೇ ಮಗನೇ ನಿಂದೇನ್ ಹಚ್ಚಿದಿ, ನೀನು ನನಗ್ ಮೋಸ ಮಾಡಿದಿ ಅಂತ ಹೇಳಿ ಅವಾಗ ಡೈವರ್ಸ್ ಕೊಟ್ಟು ಹೋಗ್ತಿದ್ಲು. ಆದ್ರ ಆ ಹುಡುಗಿ ನಮಗೂ ಏನು ಹೇಳ್ದ ತಾನೇ ಎಲ್ಲ ನೋವನ್ನ ಒಬ್ಬಾಕೆ ನುಂಗ್ಕೊಂತ ಒಂದ್ ವರ್ಷ ಮಟ ನಿನ್ನ ಜೊತೆನ ಅದಾಳ ಅಂದ್ರ ಆ ಹುಡುಗಿಗೆ ನಾವು ಕೈ ಎತ್ತಿ ನಮಸ್ಕಾರ ಮಾಡ್ಬೇಕು. ಅಂತದ್ರಾಗ ಅಂತ ಹುಡುಗಿ ನೀವು ಮೋಸ ಮಾಡ್ತಾನಂದ್ರ ನಾವು ಮಾತ್ರ ಸುಮ್ನೆ ಇರುದಿಲ್ಲ ನೋಡ್ ಮಗನೇ.
ನಿಂದೇನು ಹೇಳ್ಬಿಡ್ ನಮಗ. ಆಕಿ ಜೊತೆ ಸಂಸಾರ ಮಾಡ್ತೀವೋ ಅಥವಾ ಗೀತಾ ನೋಡ್ಕೊಂತ ಹೋಗ್ಬಿಡ್ತಾನಂದ್ರ ಹೋಗ್ಬಿಡು ಮನಿ ಬಿಟ್ಟು. ನಾವು ನಿನ್ನ ಹೆಸರು ಆಕಿ ಹೆಸರು ಬರ್ದ್ಬಿಟ್ಟು ನಾವು ಮೂರು ಮಂದಿ ಎಲ್ಲ ಸತ್ತು ಬಿಡ್ತೇವು. ಹೋಗು ನೀನು, ಹೋಗ್ಕನಂದ್ರ ಹೋಗು. ಇಲ್ಲ ಇಲ್ಲ ನಿಮ್ಮನ್ನೆಲ್ಲ ಚಂದಾಗ ನೋಡ್ಕೊಂತ ನನ್ನ ಹೆಂಡತಿ ಜೊತೆ ನಾನು ಸಂಸಾರ ಮಾಡ್ಕೊಂತ ಆ, ನೀವು ಕೈಗೊಂದ್ ಮೊಮ್ಮಗನ್ ಕೊಟ್ಟ ತಂಗಿ ಮದ್ವಿ ಮಾಡ್ತಾ ನಿಮ್ ಜೊತೆನೇ ಇರ್ತೀನಿ ಅಪ್ಪ ಅಮ್ಮ ಅನ್ನೋದಾದ್ರ ನಮ್ ಜೊತೆ ಇರು. ಇಲ್ಲ ನನ್ ಗೀತಾನ ಬೇಕು ಅನ್ನೋದಾದ್ರ, ಆ, ಮೀನಾ ಜೊತೆ ನೀ ಸಂಸಾರ ಮಾಡೋದಿಲ್ಲ ಅನ್ನೋದಾದ್ರ ಮನಿ ಬಿಟ್ಟು ಹೋಗ್ಬಿಡು. ಇಲ್ಲಿ ಇರೋದಕ್ಕ ಹೋಗ್ಬೇಡ ನೀವು. ಆಕೆ ನಮ್ಮ ಮಗ, ಆಕೆ ನಮ್ಮ ಮಗಳು ಅಂತ ಅನ್ಕೊಂಡ ನಾವ್ ಆಕಿನ ಜೊತೆನೇ ಇರ್ತೇವು, ಇಲ್ಲ ಸಾಯ್ತೇವು. ನೀ ನಮ್ಮನ್ನ ನೋಡಕ್ ಬರುವಂಗಿಲ್ಲ ಅಷ್ಟ.
ಅಪ್ಪ ಅಮ್ಮ, ನಿಮ್ಗೆ ನಾನು ಹೆಂಗೆ ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಆದರೂ ಒಂದು ಮಾತು ಅಪ್ಪ ಅಮ್ಮ, ನಂದು ತಪ್ಪಾಯಿತು, ನನ್ನ ಕ್ಷಮಿಸ್ಬಿಡ್ರಿ. ಮೀನಾ, ನಂದು ತಪ್ಪಾಯಿತು ಮೀನಾ. ಇನ್ಮೇಲೆ ನಿನ್ನ ಜೊತೆ ನಾನು ಚೆನ್ನಾಗಿರ್ತೀನಿ. ಅಪ್ಪ ಅಮ್ಮ ಹೇಳಿದ್ರು ಅಂತ ನಾನು ನಿನ್ನ ಜೊತೆ ಚೆನ್ನಾಗಿರ್ತೀನಿ ಅಂತ ಹೇಳ್ತಾ ಇಲ್ಲ. ಇನ್ಮೇಲೆ ನಾನು ಮನಸ್ಪೂರ್ವಕವಾಗಿ ನಾನು ನಿನ್ನ ಜೊತೆ ಚೆನ್ನಾಗಿರ್ತೀನಿ, ನಿನ್ನ ಜೊತೆ ನಾನು ಚೆನ್ನಾಗಿ ಜೀವನ ಮಾಡ್ತೀನಿ. ಇದು ನಾನು ನಮ್ಮ ಅಪ್ಪ ಅಮ್ಮನ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ.
ಹ್ಮ್ ನನಗೆ ಈಗ ಭಾಳ ಖುಷಿ ಆಯ್ತು ನೋಡ್ ಮಗನೇ. ಇನ್ನು ಮ್ಯಾಲ ನೀವು ಚೆನ್ನಾಗಿರಿ. ಇನ್ ನೀವು ಚೆನ್ನಾಗಿದ್ರೆ ಅಲ್ಲ ನಾವು ಚೆನ್ನಾಗಿರೋದು. ನೀವೇ ಚಲೋ ಇಲ್ಲ ಅಂದ್ರೆ ನಾವ್ ಹೆಂಗ್ ಚಲೋ ಇರಾಕ್ ಬರ್ತೈತಿ? ಹೋಗಿ ಮಗಳ ಆ, ಮೀನಾ, ಹೋಗಿ ಎಲ್ಲರಿಗೂ ಒಂದು ಗ್ಲಾಸ್ ಚಾ ಮಾಡ್ಕೊಂಡ್ ಬಾ ಹೋಗು. ಆಯ್ತ್ರಿ ಅತ್ತಿ.
ನನ್ನ ತಪ್ಪಾಯ್ತು ಅಪ್ಪ, ನನ್ನ ತಪ್ಪಾಯ್ತು ಅಮ್ಮ, ನನ್ನನ್ನು ಕ್ಷಮಿಸ್ಬಿಡ್ರಿ. ಇನ್ನೊಂದ್ಸರಿ ನಿಮ್ಮ ಮರ್ಯಾದೆ ತೆಗೆಯುವಂಥ ತಪ್ಪು ನಾನು ಯಾವತ್ತೂ ಮಾಡೋದಿಲ್ಲ ಅಪ್ಪ.
ಸರಿ ಸರಿ, ಹೇಳು, ಮೇಲೆ ಹೇಳು. ನಿಜ ಹೇಳ್ತೀನಿ ತರು, ನಿನಗ ಇಂಥ ಹುಡುಗಿ ಎಲ್ಲೂ ಹುಡ್ಕೊಂತ ಹೋದ್ರು ಸಿಗುದಿಲ್ಲ. ನಾನು ಆಕಿನ ಫಸ್ಟ್ನಾಗ ಬರಾನ ಅಂದ್ರ ಬಾಳ ಇದು ಅನ್ಕೊಂಡಿದ್ನಿ. ಆದ್ರೂ ಹೇಳೋಣ ಅಂದ್ರ ಒಂದ್ಸರಿ ಹೇಳಿದ್ಮ್ಯಾಲ ಅರ್ಥ ಮಾಡ್ಕೊಂಡ್ ಜಲ್ದಿ ಎದ್ದೆಲ್ಲ ಕೆಲಸ ಮಾಡ್ಕೊಂತ ಹೊಂಟ್ಲು. ನಾನ ಅನ್ಕೊನಿ ಪಾಪ ನಾನು ಅನ್ಬಾರ್ದಾಗಿತ್ತು ಅಂತ ಮಾತೆಲ್ಲ ಅಂತೇಳಿ. ಆದ್ರೆ ಇಂಥ ಹುಡುಗಿ ನಮ್ಗೆಲ್ಲೂ ಸಿಗಂಗಿಲ್ಲ. ಅದಕ್ಕೆ ಹೇಳಾತ ನಾನು, ಆಕಿ ಜೊತೆ ನೀನು ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋಗು. ನೀನ್ ಆ ಗೀತಾನ ಮರ್ತು ಬಿಡು. ರೊಕ್ಕಕ್ಕಾಗಿ ಬಂದವ್ರು ನೋಡ್ಬಾರ್ದು ಯಾವಾಗ್ಲೂ. ನಮಗೋಸ್ಕರ ನಮಗಾಗಿ ಇರುವಂತ ಒಂದು ಅವ್ರನ್ನ ನಾವು ನೋಡ್ಬೇಕು. ಈಗ ನಮಗೇನೋ ನಾಳೆ ಕಷ್ಟ ಬಂದತ್ತಂದ್ರ ಅವ್ರು ನಮ್ಮ ರೊಕ್ಕ ಎಲ್ಲ ತಗೊಂಡು ಓಡೋಗ್ಬಿಡ್ತಾರು. ಹಾ, ಈಗ ಅಂತದ್ ನೀನ್ ನೋಡಿದ್ರ, ಅಂತಾಕಿ ನೀನ್ ಮದ್ವೆ ಆಗ್ತಾನಂದ್ರ ನಾಳೆ ನಮ್ಮನ್ನ ಯಾರು ನೋಡ್ತಾರು? ನೀನ ಯೋಚನೆ ಮಾಡು. ನಿನಗ ನಾವು ಮುಖ್ಯ, ನಿನಗ ನಮ್ಮಮ್ಮ ನಮ್ಮಪ್ಪ ಅನ್ನೋದಾದ್ರ ನೀವು ನೀನು ನಾ ಹೇಳಿದಂಗ ಮೀನಾ ಜೊತೆ ಚಂದಗ ಸಂಸಾರ ಮಾಡೋ ಮಗನಿ. ಹ್ಮ್ ನನಗ ಮಾತ್ ಕೊಡು, ಒಂದ್ ವರ್ಷದೊಳಗ ನಮಗ ಮಗು ಕೊಡ್ತೀನಿ ಅಂತೇಳಿ, ಮೀನಾ ಜೊತೆ ನಾನು ಚಂದಗ ಇರ್ತೀನಿ ಅಂತೇಳಿ ನನಗ ಮಾತ್ ಕೊಡು. ನಮ್ಮ ಮೇಲೆ ಆನೆ ಮಾಡು. ಆನೆ ಮಾಡಿ ಆ ಹುಡುಗಿ ಜೊತೆ ನೀನು ಚಂದಗ ಉಳಿ.
ಗೀತನ ಮರೆಯೋಕ್ಕಾಗಲ್ಲ, ಆದರೂ ಏನು ಮಾಡೋದು, ಹೆಂಗೋ ಇವ್ರ ಬಲವಂತಕ್ಕೆ ನಾನು ಅವಳನ್ನ ಮರೆತು ಮೀನನ್ ಜೊತೆ ಇನ್ಮೇಲೆ ಚೆನ್ನಾಗಿ ಉಳಿತೀನಿ. ಇಲ್ಲಾಂದರೆ ಅಪ್ಪ ಅಮ್ಮನ ಕಳ್ಕೊಬೇಕಾಗುತ್ತೆ. ನನಗೆ ಅವಳಕ್ಕಿಂತ ಅಪ್ಪ ಅಮ್ಮನೇ ಮುಖ್ಯ. ಸರಿ ಅಮ್ಮ, ಸರಿಯಪ್ಪ, ನಿಮ್ಮಿಬ್ಬರ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ಇನ್ಮೇಲೆ ನಾನು ಮೀನನ್ ಜೊತೆ ಚೆನ್ನಾಗಿ ಸಂಸಾರ ಮಾಡ್ಕೊತ ಹೋಗ್ತೀನಿ ಅಪ್ಪ ಅಮ್ಮ. ಮೊದಲು ಮದುವೆ ಮಾಡೋಕ್ಕೂ ಒಳ್ಳೆ ಹುಡುಗನ್ ನೋಡ್ತೀನಿ ಅಮ್ಮ.
ಇದೇ ಮಾತು ಅಮ್ಮ, ನಿಮ್ಮ ಮೇಲೆ ಆಣೆ ಮಾಡಿದ್ದೀನಿ, ಇನ್ಮೇಲೆ ನಾನು ಯಾವತ್ತೂ ಗೀತಾ ಅಂತ ತಂಟೆಗೆ ಹೋಗಲ್ಲ ಅಮ್ಮ. ಅವಳನ್ನ ನಾನು ಕಣ್ಣೆತ್ತಿ ಕೂಡ ನೋಡಲ್ಲ. ಅವಳಂತೆ ಅಷ್ಟೇ ಅಲ್ಲ, ಯಾವುದೇ ಹುಡುಗಿ ಆದರೂ ಇನ್ನು ಮುಂದೆ ನಾನು ಅಕ್ಕ ತಂಗಿ ಅಂತ ನೋಡ್ತೀನಿ ಹೊರತು ಯಾವತ್ತೂ ಯಾರನ್ನೂ ನಾನು ಬೇರೆ ದೃಷ್ಟಿಯಲ್ಲಿ ನೋಡಲ್ಲ. ಮೀನಾ ಒಬ್ಬಳೇ ನನ್ನ ಹೆಂಡತಿ, ಅವಳನ್ನೇ ನಾನು ಚೆನ್ನಾಗಿ ನೋಡ್ಕೋತೀನಿ ಇನ್ಮೇಲೆ. ಸರಿನಮ್ಮ? ಸರಿನಾಪ?
ಅದನ್ನ ಮಗನ ನಕ್ಕೊಂತ ಹೇಳು, ನೀನ್ ಹಿಂಗ ಬೇಸರ ಮಾಡ್ಕೊಂಡು ನಮ್ಗಿನ್ನ ಅದು ಮನಸ್ಸಿಗೆ ತೃಪ್ತಿನ ಆಗ್ಬಾರ್ದು.
ನಿಮ್ಮ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ ಅಪ್ಪ ಅಮ್ಮ, ನಾನು ಮೀನಾನ ಚೆನ್ನಾಗಿ ನೋಡ್ಕೋತೀನಿ. ಇನ್ಮೇಲೆ ಅವಳೇ ನನ್ನ ಹೆಂಡತಿ, ಅವಳನ್ನ ನಾನು ತುಂಬ ಪ್ರೀತಿ ಮಾಡ್ತೀನಿ, ಅವಳ ಜೊತೆ ಸಂಸಾರ ಮಾಡ್ತೀನಿ. ನಿಮಗೆ ವರ್ಷದೊಳಗೆ ಒಂದು ಮೊಮ್ಮಗುನ ಕೊಡ್ತೀನಿ, ಸರಿನಾ ಅಪ್ಪ ಅಮ್ಮ?
<laughs> ನನಗೆ ಭಾಳ ಖುಷಿ ಆಯ್ತು ಮಗನೇ, ಭಾಳ ಖುಷಿ ಆಯ್ತು. ಈ ಖುಷಿ ಹೆಂಗೆ ಹೇಳ್ಕೊಬೇಕಂತ ಗೊತ್ತಾಗತ್ತಿಲ್ಲ. ಆ, ನಾಳೆ ಸ್ವಾಮಿಗಳನ್ನ ಕೇಳ್ತಾನ, ಕೇಳಿ ಕ್ಯಾಸ ನಿಮಗೆ ಒಳ್ಳೆ ಒಂದು ಮುಹೂರ್ತ ಇಟ್ಟ ಪ್ರಸ್ತಾವ ಇರ್ತವು. ಆಮೇಲೆ ನೀವು ನಿಮ್ಮ ಜೀವನನ ಸ್ಟಾರ್ಟ್ ಮಾಡ್ರಿ.
ಸರಿ ಅಪ್ಪ ಅಮ್ಮ, ಹೇಗೆ ಹೇಳ್ತೀರೋ ಹಾಗೇ ಆಗಲಿ ಅಮ್ಮ.
ಸರಿ ಆಯ್ತು, ಹೋಗಿ ಸ್ನಾನ ಮಾಡೋಗು, ಬ್ರಷ್ ಮಾಡಿ ಸ್ನಾನ ಮಾಡಿ ಬಾ, ಟಿಫಿನ್ ಮಾಡೋಣ.
ಸರಿಯಪ್ಪ.
ರೀ ನನಗೆ ಭಾಳ ಖುಷಿ ಆಯ್ತು ರೀ. ನನ್ನ ಮಗ ನಾ ಹೇಳಿದ ಮಾತೆಲ್ಲ ಒಪ್ಕೊಂಡ. ನನಗೆ ಇಷ್ಟು ಖುಷಿ ಆತಂದ್ರ ನನಗೆ ಅಯ್ಯೋ ನಮ್ಮ ಮನೆಗೆ ಇನ್ನೊಂದು ವರ್ಷದಾಗ ಮೊಮ್ಮಗು ಬರ್ತದೆ ಅನ್ನೋದು ಭಾಳ ಖುಷಿ ಆಯ್ತ್ರಿ ನನಗೆ. ನಮ್ಮ ಮಗ ಒಪ್ಕೋತಾನಂತ ಅನ್ಕೊಂಡಿರ್ಕಿಲ್ಲ, ಆದ್ರೂ ಒಪ್ಕೊಂಡ. ಭಾಳ ಖುಷಿ ಆಯ್ತ್ರಿ ನನಗೆ. ನಿಮಗ್ರಿ ಎಷ್ಟು ಖುಷಿ ಆಗತ್ತೆ ಅಂತ ಹೇಳ್ರಿ ನನಗೆ.
ನಮ್ಮಪ್ಪ ಅಮ್ಮ ಎಷ್ಟು ಖುಷಿಯಾಗಿದ್ದಾರೆ. ಇಷ್ಟು ದಿನ ಅವ್ರಿಗೆ ಖುಷಿಯನ್ನು ನಾನು ನೋಡೇ ಇರಲಿಲ್ಲ. ಇನ್ನು ಮುಂದಾದರೂ ಅವ್ರಿಗೆ ಇದೇ ರೀತಿ ಖುಷಿ ಇರಲಿ, ಇದೇ ರೀತಿ ಅವ್ರಿಗೆ ಖುಷಿ ಕೊಡೋಣ. ಇನ್ಮೇಲೆ ಮೀನನ್ ಜೊತೆ ಹೇಗೆ ಸಂಸಾರ ಮಾಡೋದು? ದೇವ್ರ ಹಚ್ಚಿದಂಗೆ ಆಗಲಿ, ಮತ್ತೇನು ಮಾಡೋಕ್ಕಾಗಲ್ಲ.
ನಂಗೂ ಭಾಳ ಖುಷಿ ಆಗುತ್ತೆ ಕಮಲಮ್ಮ, ನನ್ನ ಮಗನೂ ಇನ್ನ ಹೆಂಡತಿ ಜೊತೆ ಚಲೋ ಇರ್ತಾ ಅಂದ್ರ ಅದ ಖುಷಿ ಅಲ್ಲ, ನಮಗೇನ್ ಬ್ಯಾರೆ ಖುಷಿ ಇರ್ತೈತಿ ಹೇಳು. ಅವ್ರಿಬ್ರು ಚಲೋ ಇದ್ರಲ್ಲ, ನಾವಿಬ್ರು ಚಲೋ ಇರೋದು. ಇನ್ನ ಮಗಳಿದಾಳು, ಮಗಳು ಮದ್ವಿ ಮಾಡ್ಬೇಕು, ಎಲ್ಲ ಓಡಾಡಿ ನಿಂತು ಮಾಡವ ಅವ. ನಮ್ಮ ಕೈಲಿ ಏನಾಗ್ತೈತಿ ಹೇಳು, ವಯಸ್ಸದಾರ ನಾವು.
ಹೌದ್ರಿ, ನನಗೂ ಅದ ಹತ್ತಿತ್ತು. ಅಲ್ಲ ಇವ್ರದ ಸರಿ ಇಲ್ಲ ಅಂದ್ರೆ ಜೀವನ ಆಕಿ ಮದ್ವಿ ಹೆಂಗ್ ಮಾಡುದು ಅಂತ ಚಿಂತೆ ಎತ್ತಿ ಬಿಟ್ಟಿತ್ತು ನನಗೆ. ಬೆಳಿಗ್ಗೆ ಅದನ್ನ ಕೇಳಿದಾಗಿಂದ ಅಂದ್ರೆ ಬಿ ಪಿ ಹೆಚ್ಚು ಕಡಿಮೆ ಆಗಿಬಿಟ್ಟಿತ್ತು. ಈಗ ಎಲ್ಲಿ ಕರೆಕ್ಟ್ ಆಯ್ತೇನೋ ಅನ್ನೋಂಗಾಗೈತೆ ನೋಡಿ ನನಗೆ. ತಗೊಳ್ಳಿ ಅತ್ತಿ ಟೀ ತಗೊಳ್ಳಿ ಮಾವ. ಮೀನಾ ಏನಾರ ಸ್ವೀಟ್ ಮಾಡ್ಯವ, ನನಗರ ಭಾಳ ಖುಷಿ ಆಯ್ತು. ನಿಮ್ಮಿಬ್ರು ಜೀವನ ಸರಿ ಹೋಗ್ತತಲ್ಲ. ಸಾಮ್ಗಳಿಗೆ ಹೇಳಿ ನಾವು ಒಂದು ಡೇಟ್ ಫಿಕ್ಸ್ ಮಾಡ್ಕೋತೇವು. ನೀವಿಬ್ರು ಚಲೋ ಇದ್ರೆ ನಮ್ಗೆ ಅಷ್ಟೇ ಸಾಕು. ಆ, ಈಗ ತರುಣ ಸ್ನಾನ ಮಾಡಕ್ ಹೋಗ್ಯಾನು, ಹೋಗು ಅವಂಗ ಬಟ್ಟೆ ಅದು ತೆಗೆದುಕೊಡು. ತೆಗೆದುಕೊಟ್ಟ ಬಾ. ಈಗ ಒಂದ್ ವಾರ ಅವಂಗ ಏನ್ ಕೆಲ್ಸಕ್ಕೆ ಹೋಗ್ಬೇಡ ಅಂತ ಹೇಳು, ಮನ್ಯಾಗ ಇರ್ತಾನ ತಗೋ ಅವನು. ನಾಷ್ಟ ಅದು ಆಮೇಲೆ ಮಾಡುವಂತೆ. ಈಗ ನೀನು ಚಾ ಕುಡಿಬೇಕಲ್ಲ ಸ್ವಲ್ಪ. ಅತ್ತೆ ಮಾವ, ನನಗೆ ನೀವು ಹೇಳಿರೋದು ಕೇಳಿ ಅವ್ರು ಸರಿ ಹೋಗಿರೋದು ಕೇಳಿ ನನಗೆ ಇದೇ ಖುಷಿನ ತಡ್ಕೊಳಕ್ಕಾಗತ್ತಿಲ್ಲ. ಈ ಖುಷಿಗೆ ನನಗೆ ಹಾಲು ಕುಡ್ದಷ್ಟು ಸಂತೋಷ ಆಗೈತಿ. ನನ್ನ ಅಪ್ಪ ಅಮ್ಮ ಅಂತಾರ ನೀವು ನನ್ನ ಜೀವನನ ಸರಿ ಮಾಡಿದ್ರಿ, ನನಗೆ ಭಾಳ ಖುಷಿ ಆಯಿತು. ನನ್ನ ಜೀವನ ಈ ರೀತಿ ಸರಿ ಹೋಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಎಲ್ಲಿ ಇವ್ರು ನನ್ನ ಬಿಟ್ಟು ಅವಳನ್ನೇ ಮದುವೆ ಆಗ್ತಾರೇನೋ ಅಂತ ನಾನು ಅನ್ಕೊಂಡ್ಬಿಟ್ಟಿದ್ನಿ. ಆದ್ರೆ ನೀವು ಹಂಗೆ ಮಾಡಲಿಲ್ಲ, ನನಗೆ ನೀವು ನ್ಯಾಯನ ಕೊಡ್ಸಿದ್ರಿ, ನನಗೆ ಅದ ಖುಷಿ ಆಗೈತಿ. ಅತ್ತೆ ಮಾವ ಅಂದರೆ ಒಬ್ಬೊಬ್ಬರು ಎಷ್ಟು ಕೆಟ್ಟವ್ರು ಇರ್ತಾರೆ, ಆದರೆ ನನಗೆ ಇಂಥ ಅತ್ತೆ ಮಾವ ಸಿಕ್ಕಿರೋದು ನನ್ನ ಪುಣ್ಯ, ನನ್ನ ಅದೃಷ್ಟ ಮಾಡಿದ್ದೀನಿ ಅಂತೇಳಿ ನನಗೆ ಇಂಥ ಒಂದು ಮನೆ ಸಿಕ್ಕತಿ, ಇಂಥ ಅತ್ತೆ ಮಾವ ಸಿಕ್ಕಿದಾರು. ಗಂಡನು ತುಂಬ ಒಳ್ಳೆಯವರು ಅತ್ತೆ, ಆದ್ರೆ ಅವರು ಅಕ್ಕಿ ಇದರಿಂದ ಹಾಳಾಗಿದ್ರು ಅಷ್ಟೆ. ಇನ್ನು ಮೇಲೆ ನಾನು ಅವ್ರನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಚೆನ್ನಾಗಿ ನೋಡ್ಕೋತೀನಿ ಅತ್ತೆ. ಅವ್ರು ನಾನೇ ಅನ್ನೋ ರೀತಿ ನಾನು ಅವ್ರ ಜೊತೆ ಜೀವನ ಮಾಡ್ತೀನಿ ಅತ್ತೆ.
Thank you ಮಾಮ. ನೀವು ಅವ್ರನ್ನ ಹೊಡೆದಿರೋದು ಒಂದೇ ನನಗೆ ಬೇಜಾರು. ನೀವು ಅವ್ರನ್ನ ಹೊಡಿಬಾರ್ದಾಗಿತ್ತು. ಆದ್ರೆ ಹೊಡಿದೇ ಇದ್ರೆ ಅವ್ರ ಮಾತು ಕೇಳ್ತಿರ್ಲಿಲ್ಲ ಅಂತ ಅನ್ಸುತ್ತೆ. ಆದರೆ ನೀವು ಸಾಯ್ತೀರಿ ಅನ್ನೋ ಮಾತನ್ನ ಆಡಿದಕ್ಕೆ ನನಗೆ ಭಾಳ ಬೇಜಾರಾಯಿತು ಅತ್ತೆ ಮಾವ.
ಏನ್ ಮಾಡೋದು ಮೀನಾ, ಅವ ಹಂಗೆಲ್ಲ ಹೇಳಿದ್ರ ಕೇಳಿದ್ರಿಕಿಲ್ಲ. ಈಗ ಕೇಳಂಗಿಲ್ಲ ಅಂದ್ಮೇಲೆ ಅವ್ರಿಗೆ ಸರಿಯಾಗಿ ನಾವು ಬುದ್ಧಿ ಹೇಳ್ಬೇಕು. ಒಂದ್ಸರಿ ಹೇಳಿದ್ರ ಅದನ್ನ ಅವ್ರು ಇನ್ನೊಮ್ಮೆ ಆ ತಪ್ಪನ್ನ ಮಾಡಂಗಿಲ್ಲ. ನಿನ್ ಜೀವನ ಸರಿ ಹೋಗ್ಬೇಕು. ನಿನ್ ಜೀವನ ಸರಿ ಹೋದ್ರೆ ನಮ್ಮ ಮಗನ ಜೀವನನೂ ಸರಿ ಹೋಗ್ತತಿ. ಇನ್ನ ಮಗಳಿದ್ದಾಳೆ, ಯಾಕಂದ್ರ ನಿನಗ ನಾವು ಮೋಸ ಮಾಡಿಸಿದ್ವು ಅಂದ್ರ ನಾಳೆ ನಮ್ಮ ಮಗಳ ಜೀವನ ಹಂಗ ಆಯ್ತಂದ್ರ ಏನ್ ಮಾಡಕ್ಕಾಗ್ತತಿ ಹೇಳು? ಯಾಕಂದ್ರ ಮಾಡಿದ್ದನ್ನು ನೋವು ಮಾರಯ್ಯ ಅನ್ನೋ ರೀತಿ ಅದು ಕರ್ಮ ರಿಟರ್ನ್ಸ್ ಅಂತಾರಲ್ಲ, ಹಂಗ ನಮ್ಗೆ ವಾಪಸ್ ಬಂದ್ಬಿಡ್ತತಿ ಅದು. ಅದನ್ನ ನಾವು ಯಾವಾಗ್ಲೂ ಹಂಗ ಮಾಡಕ್ ಹೋಗ್ಬಾರ್ದು. ಈಗ ನೀನು ಅತ್ತಿ ಮಾವನ್ ಚೆನ್ನಾಗ್ ನೋಡ್ಕೋತಿ ಅಂದ್ರೆ ನಾಳೆ ನಿನ್ ಮಕ್ಳು ನಿನ್ನ ಚೆನ್ನಾಗ್ ನೋಡ್ಕೋತಾರ ಅವ್ರ ಸಸಿ ಬಂದಾಕಿ. ಇಲ್ಲ ನೀನ ಚೆನ್ನಾಗ್ ನೋಡ್ಕೊಂಗಿಲ್ಲ ಅಂದ್ರೆ ನಾಳೆ ಅವ್ರು ನಿಮ್ಮನ್ನ ಬೀದಿಗೆ ಹಾಕ್ತಾರ. ಹಿಂಗೆ ಅದು ನಾವು ಮಾಡಿದ್ದು ನಾವು ಉಣ್ಲೇಬೇಕನ್ನೋ ಒಂದು ದೇವ್ರು ಅದನ್ನ ಇವಾಗ ಇರುವಾಗ ನೋಡ್ಲಿ ಅಂತ ಕೊಟ್ಬಿಟ್ಟನು. ಅದಕ್ಕೆ ನಿನ್ನ ಜೀವನ ಚೆನ್ನಾಗಿದ್ರ ನಮ್ಮ ಮಗಳ ಜೀವನನೂ ಚೆನ್ನಾಗಿರ್ತತಿ, ಮತ್ತೆ ನಮ್ಮ ಮಗನ ಜೀವನನೂ ಚೆನ್ನಾಗಿರ್ತತಿ. ನಾವು ಮೊಮ್ಮಕ್ಕಳು ನೋಡ್ತೀವಿ ಅನ್ನೋ ಕಾರಣಕ್ಕ ಅವಂಗ ಒಂದು ಹೊಡೆದು ಬುದ್ಧಿ ಹೇಳಿನಿ. ನೀನ್ ಅದಕ್ಕೆ ಏನು ಅನ್ಕೊಳಕ್ ಹೋಗ್ಬೇಡ. ಆ ಇನ್ನು ಮ್ಯಾಲ ನೀವಿಬ್ರು ಚೆನ್ನಾಗಿರಿ, ನಮಗೂ ಅದ ಬೇಕಾಗಿರೋದು.
ಹ್ಞೂ ಮೀನಾ, ಇನ್ನು ಮ್ಯಾಲೆ ಚೆನ್ನಾಗಿರಿ. ನೀವು ಚೆನ್ನಾಗಿದ್ರೆ ನಾವು ಮನ್ ತುಂಬ ಖುಷಿ ಖುಷಿಯಾಗಿ ಓಡಾಡ್ಕೋತ ಇದ್ರೆ ನಮಗೂ ಭಾಳ ಖುಷಿ ಆಕತಿ. ಆ, ನಿಮ್ಮ ಅಣ್ಣ ಮತ್ತು ನಿಮ್ಮ ತಮ್ಮಾಗ ಮತ್ತು ನಿಮ್ಮ ಅಮ್ಮಾಗ ಒಂದ್ಸರಿ ಬಂದು ಹೋಗ ನಿಮ್ಮ ಮನೆಗೆ. ಅವ್ರನ್ನೂ ನೋಡಿ ಭಾಳ ದಿನ ಆತ, ನಿನಗೂ ಸ್ವಲ್ಪ ಅವ್ರು ನೋಡಿ ಖುಷಿ ಆಕತಿ. ಸರಿ ಅತ್ತೆ.